Audio Jungle.
Chikkaballapur ವಿಧಾನಸಭಾ ಕ್ಷೇತ್ರಕ್ಕೆ ಎಂಆರ್ಐ ತರುವ ಯೋಗ್ಯತೆ ಕೆ ಸುಧಾಕರ್ಗೆ ಇರಲಿಲ್ಲ. ಹತ್ತು ವರ್ಷಗಳ ಕಾಲ ಚಿಂತಾಮಣಿ ಕ್ಷೇತ್ರವನ್ನ ಸರ್ವನಾಶ ಮಾಡಿದ ಮಾಜಿ ಶಾಸಕ ಸಚಿವ ಎಂ ಸಿ ಸುಧಾಕರ್ ಕಿಡಿ. ಏಜೆಂಟುಗಳನ್ನ ಸೃಷ್ಟಿ ಮಾಡಿದ್ದು ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ. ಚಿಂತಾಮಣಿ ವಿಧಾನಸಭಾ ಕ್ಷೇತ್ರವನ್ನ ಹತ್ತು ವರ್ಷಗಳ ಕಾಲ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರು ಸರ್ವನಾಶ ಮಾಡಿದ್ದಾರೆ ಎಂದು Chikkaballapur ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರ ವಿರುದ್ಧ ಕಿಡಿಕಾರಿದ್ದಾರೆ. ಇಂದು ಚಿಂತಾಮಣಿ ತಾಲೂಕಿನ ಮೈಲಾಂಡಹಳ್ಳಿ, ಚಿಕ್ಕಪುರ, ದೊಡ್ಡಗಂಜೂರು, ಜಿ ಕೋಡಿಹಳ್ಳಿ ಗ್ರಾಮದಲ್ಲಿ ರಸ್ತೆ ಕಾಮಗಾರಿ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ನೆರವೇರಿಸಿದ ನಂತರ ಮಾತನಾಡಿದ ಅವರು, ಕೈಗಾರಿಕಾ ಅಭಿವೃದ್ಧಿ ಪ್ರದೇಶದ ಪರಿಹಾರದಲ್ಲಿ ಅಧಿಕಾರಿಗಳು ನನಗೆ ಶೇಕಡ ಐದರಷ್ಟು ಹಣ ನೀಡಿರುವುದಾಗಿ ಮಾಜಿ ಶಾಸಕರು ನನ್ನ ಮೇಲೆ ಆರೋಪ ಮಾಡಿದ್ದಾರೆ. ಪರಿಹಾರ ಪಡೆದಿರುವ ರೈತರನ್ನ ಪ್ರತಿಯೊಂದು ಹಂತದಲ್ಲೂ ಅಧಿಕಾರಿಗಳಿಗೆ ಯಾರು ಒಂದು ರೂಪಾಯಿ ಕೊಡಬೇಡಿ ಎಂದು ಕಟ್ಟುನಿಟ್ಟು ಮಾಡಿ, ರೈತರು ಯಾವುದೇ ಕಾರಣಕ್ಕೂ ಅಧಿಕಾರಿಗಳಿಗೆ ಲಂಚ ಕೊಡಬೇಡಿ ಎಂದು ಕಟ್ಟುನಿಟ್ಟಾಗಿ ಹೇಳಿದ್ದೇನೆ ಎಂದು ಹೇಳಿದ್ದಾರೆ.
ಯಾವಾಗಿಂದ ಶುರು ಮಾಡ್ತೀರ ಕೆಲಸ? ಹೇಳ್ತಾರೆ ಏನು ಆಗೇ ಇಲ್ಲ ಅಂತ. ಹೊಸಕೋಟೆಯಿಂದ ಚಿಂತಾಮಣಿಗೆ ರೋಡ್ ಆಗಿ ಕೈವಾರದಲ್ಲಿ ಡಬಲ್ ರೋಡ್ ಮಾಡಿದ್ದು, ಎಲ್ಲೆಲ್ಲಿ ಸಮಸ್ಯೆ ಇದೆ ಅವು ಮಾಡಿದ್ದು ಕಾಣ್ತಾ ಇಲ್ಲ. ಮಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶದ ಸಮಸ್ಯೆಗಳು ನಿವಾರಣೆ ಮಾಡುವಂಥದ್ದು ಆಗ್ತಾ ಇರುವಂಥದ್ದಕ್ಕೂ ಕಾಣ್ತಾ ಇಲ್ಲ. ಈಗ ಮೊನ್ನೆ ಯಾರೋ ಪಾಪ ಹೇಳಿಕೆ ಕೊಡ್ತಾರೆ, ಕೈಗಾರಿಕಾ ಪ್ರದೇಶ ಅಭಿವೃದ್ಧಿದ ಪರಿಹಾರದಲ್ಲಿ ಅವ್ರ್ಯಾರೋ ಅಧಿಕಾರಿಗಳು ಐದು ಪರ್ಸೆಂಟ್ ನನಗೆ ಕೊಡ್ತಾರೆ ಅಂತ. ಆ ಭಾಗದ ರೈತರನ್ನ ನೀವು ಕರೆದು ಕೇಳಿ, ಪ್ರತಿಯೊಂದು ಹಂತದಲ್ಲೂ ಅಧಿಕಾರಿಗಳನ್ನ ಕೂರಿಸ್ಕೊಂಡು ಯಾರಿಗೂ ಒಂದು ರೂಪಾಯಿ ಲಂಚ ಕೊಡಬಾರ್ದು ಅಂತ ಹೇಳಿ ನಾನು ಕಟ್ನಿಟ್ಟು ಮಾಡಿ ಅವರ ದಾಖಲಾತಿಗಳು ಕೊಡುವಂತ ವಿಚಾರದಲ್ಲಿ ಇರ್ಬೋದು, ಪ್ರತಿಯೊಂದರಲ್ಲೂ ಯಾವುದೇ ರೀತಿ ಅವ್ರಿಗೆ ಅನಾನುಕೂಲ ಆದ್ರೆ ನಿಮ್ಮ ಮೇಲೆ ಕ್ರಮ ಆಗತ್ತೆ ಅಂತ ಹೇಳಿದಕ್ಕೆ ತಹಸೀಲ್ದಾರ್ ಅವರು ಖುದ್ದ ಪ್ರತಿಯೊಂದು ನಿವಾರಣೆ ಮಾಡಿ ಅವರ ದಾಖಲಾತಿಗಳನ್ನ ಕೊಡಿಸುವಂಥದ್ದು ಎಲ್ಲಾ ಕೆಲಸ ಮಾಡಿಸಿದ್ದೀನಿ. ಅಧಿಕಾರಿಗಳಿಗೂ ಬಹಳ ಸ್ಪಷ್ಟವಾಗಿ ಹೇಳಿದೀವಿ. ಇವತ್ತು ಸಾರ್ವಜನಿಕವಾಗಿ ಈಗ ನಾನು ಹೇಳುವಂಥದ್ದು, ಎರಡ್ ಸಾವಿರದ ಹತ್ತರಲ್ಲಿ ಮಸ್ತೇನಹಳ್ಳಿ ಮತ್ತು ಕನ್ಶೆಟ್ಟಹಳ್ಳಿ ಭಾಗದ ಕೈಗಾರಿಕಾ ಪ್ರದೇಶ ನೋಟಿಫೈ ಮಾಡಿಸಿದವ್ ನಾನು. ಮಸ್ತೇನಹಳ್ಳಿ ಭಾಗಕ್ಕೆ ಹತ್ತೊಂಬತ್ತುವರೆ ಲಕ್ಷ ರೇಟು ಅವತ್ತು ನಾನು ನಿಗದಿ ಮಾಡಿಸಿದವ್ ನಾನು.
ಇದ್ದಾನೆ, ಬರ್ತಾನಂತೆ. ಫೋನ್ ಫೋನ್ ಪಿಕ್ ಮಾಡಿಲ್ಲ ಅವರು.
ಚುನಾವಣೆಯಲ್ಲಿ ನಾವು ಸೋತ್ವಿ.
ಅಂದೆ ನಾನು ನೀವೇ ಮಾಡಿ ಹೇಳ್ತಾರೆ, ಇಲ್ಲ ನೀವೇ ಮಾಡಿ ಅಂತ ಹೇಳ್ದೆ ನಾನು.
ಅದಾದ್ಮೇಲೆ ಇಪ್ಪತ್ತೈದು ಲಕ್ಷ ಮಾಡಿಸ್ತೀವಿ, ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತೇಳಿ ಆ ಜನರಿಗೆ ಯಾಮಾರಿಸಿ ಓಟ್ ಹಾಕ್ಸ್ಕೊಂಡ್ರು.
ಕಾಲ್ ಮಾಡ್ತಾನೆ, ಒಂದು ಅರ್ಧ ಗಂಟೆಗೆ ಬರುತ್ತೆ.
ಇಪ್ಪತ್ತೈದು ಲಕ್ಷ ಮಾಡಿಸಿದ್ರ ಪರಿಹಾರ ಇಲ್ಲ. ಹೋಗ್ಲಿ, ಆ ಪರಿಹಾರ ಏನಾದ್ರೂ ಈ ತರ ಸಾರ್ವಜನಿಕವಾಗಿ ಕೊಡುವಂಥದ್ದು ಮಾಡಿದ್ರ?
ಬಂದಿದ್ನಾ? ಹಾಂ, ಸರಿ, ಬರುತ್ತೆ.
ನನ್ನ ಜೋಬಿಯಲ್ಲಿ ಲಿಸ್ಟ್ ಇದೆ. ಇವತ್ತು ನಮ್ಮ ಗೌರಿಬಿದನೂರಿನ ಮಾಜಿ ಶಾಸಕರು ಮಂತ್ರಿ ಶಿವಶಂಕರ್ ರೆಡ್ಡಿ ಅವ್ರು ಮೊನ್ನೆ ಲಿಸ್ಟ್ ಕೊಡ್ತಾರೆ ನನಗೆ, ನೋಡಿ ನಿಮ್ ತಾಲೂಕ್ನವ್ರಂತ ಇವರು ಏಜೆಂಟ್ಗಳಾಗಿ ನಮ್ಮ ತಾಲೂಕಲ್ಲಿ ಕೆ ಡಿ ಬಿದು ವ್ಯವಹಾರ ಮಾಡಕ್ ಬಂದವ್ರೆ ಅಂತ.
ಹಾಂ ಹಾಂ, ಇಲ್ಲ ಇಲ್ಲ, ಇವರು ಎಂ ಸಿ ಸುಧಾಕರ್ ರಸ್ತೆದು ಎಸ್ ಡಿ ಪಿ
ಈ ಏಜೆಂಟ್ಗಳನ್ನ ಸೃಷ್ಟಿ ಮಾಡಿದವ್ರು ಯಾರು? ಮಾನ್ಯ ಜೆ ಕೆ ಕೃಷ್ಣಾರೆಡ್ಡಿ ಅವರೇ.
ಸ್ಟೇಟ್ ಪ್ರೋಗ್ರಾಮ್ ನಡೀತಾ ಇದೆ.
ನೀವು ಸೃಷ್ಟಿ ಮಾಡಿದ್ದು. ಒಂದು ಚೆಕ್ ಏನಾದ್ರೂ ನೀವು ಸಾರ್ವಜನಿಕವಾಗಿ ಮಸ್ತೇನಹಳ್ಳಿ ಪ್ರದೇಶದಲ್ಲಿ ಇರ್ತಕ್ಕಂಥ ರೈತರದ್ದು ಕೊಡುವಂತದ್ದಕ್ಕೆ ನಿಮ್ ಕೈಲಿ ಸಾಧ್ಯ ಆಯ್ತಾ? ನಿಮ್ಮ ಜವಾಬ್ದಾರಿ ಏನಿತ್ತು ಮಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶದ ಅಭಿವೃದ್ಧಿ ಬಗ್ಗೆ? ಒಂದು ಪವರ್ ಸ್ಟೇಷನ್ ವಿದ್ಯುತ್ ಸರಬರಾಜು ಅವರಿಗೆ ಆಗ್ಬೇಕು ಅಂತ ಅದಕ್ಕೆ ನಿಮ್ಮ ಪಾತ್ರ ಏನಿದೆ? ಎಲ್ಲ ನಾನು ಬಂದ ಮೇಲೆ ಅದು ಮಾಡಿದ ಮೇಲೆ ಇವತ್ತು ಕೈಗಾರಿಕೆಗಳ ಸ್ಥಾಪನೆಗೆ ಚುರುಕು ಬಂದಿದೆ. ರೈತರಿಗೆ ಅಲ್ಲಿ ಡೀಮ್ಡ್ ಫಾರೆಸ್ಟ್ ಆಯ್ತು, ಸರ್ವೆ ನಂಬರ್ ನಲ್ವತ್ತು ಮಲ್ಕಾಪುರ, ಇದನ್ನ ಯಾಕೆ ನೀವು ಗಮನಿಸಲಿಲ್ಲ? ಇವತ್ತು ಅದಕ್ಕೆಲ್ಲ ಪರಿಹಾರ ಹುಡುಕುವಂತ ಕೆಲಸವನ್ನ ಮಾಡಿ ಇವತ್ತು ರೈತರದು ಎಕ್ಸ್ಟೆಂಟ್ ಎಲ್ಲ ಮಿಸ್ ಮ್ಯಾಚ್ ಆಗಿರುವಂತದ್ದೆಲ್ಲ ಇವತ್ತು ಸರಿ ಮಾಡ್ತಾ ಇದೀವಿ. ಇವತ್ತು ಆ ಮಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶ ಕುಂಠಿತವಾಗಿ ಆಗುವಂತದ್ದಕ್ಕೆ ಕಾರಣಕರ್ತರು ನೀವೇ. ಇವೆಲ್ಲ ನೀವು ಅರ್ಥ ಮಾಡ್ಕೊಳ್ತೀರಾ ವಿನಾಕಾರಣ ಪ್ರಾಮಾಣಿಕವಾಗಿ ಇವತ್ತು ರೈತರಿಗೆ ಯಾವುದೇ ರೀತಿ ಸುಲಿಗೆ ಆಗದ ರೀತಿಯಲ್ಲಿ ಅವರಿಗೆ ಪರಿಹಾರ ಕೊಡುವಂತದ್ದಕ್ಕೆ ನಾವು ಮಾಡಿದ್ದೀವಿ. ನಾನು ಆಗಸ್ಟ್ ತಿಂಗಳಲ್ಲಿ ಮಾನ್ಯ ಮಂತ್ರಿಗಳು ಎಂ ಡಿ ಎಂ ಬಿ ಪಾಟೀಲ್ ಅವರಿಗೆ ಪತ್ರ ಕೊಟ್ಟಿದ್ದೀನಿ. ಇದು ನೇರವಾಗಿ ರೈತರ ಖಾತೆಗೆ ಹೋಗ್ಬೇಕು, ಬೇರೆ ಬೇರೆ ರೀತಿ ಕೇಳ್ಪಡ್ತಾ ಇದೆ, ಇದಕ್ಕೆ ಅವಕಾಶ ಇರಬಾರ್ದು ಅಂತ ಹೇಳಿ ನೀವು ಡಿ ಬಿ ಟಿ ಮುಖಾಂತರ ಹಾಕ್ಬೇಕು ಅಂತ ಪತ್ರ ವ್ಯವಹಾರ ಮಾಡಿ ಅವ್ರು ನೇರವಾಗಿ ಮಾತಾಡಿ ಕೊಟ್ಟಿರ್ತಕ್ಕಂಥವ್ನು. ನಾನು ಇವತ್ತು ಈ ಮಟ್ಟದಲ್ಲಿ ರೈತರ ಹತ್ರ ರೈತರ ಕಷ್ಟದಲ್ಲಿ ಅವರಿಂದ ನಾನು ದುಡ್ಡು ಪಡೆಯುವಂತ ಕೀಳು ಮಟ್ಟದ ರಾಜಕಾರಣ ನಾನು ಯಾವತ್ತೂ ಮಾಡೋದಿಲ್ಲ. ನನಗೆ ಆ ರೀತಿ ನಮ್ಮ ತಂದೆ ತಾಯಿ ಬೆಳೆಸೂ ಇಲ್ಲ. ಆ ರೀತಿ ಏನಾದ್ರೂ ಮಾಡಿದ್ರೆ ಪರ್ಸೆಂಟೇಜ್ ವ್ಯವಹಾರಗಳು ಮಾಡಿಕೊಂಡು ರಾಜಕೀಯ ಮಾಡೋದು ಏನಾದ್ರೂ ಜೀವನ ಮಾಡಿದ್ರೆ ಅದು ನೀವು. Bangalore ಇಂದ ವಲಸೆ ಬಂದು ಇಲ್ಲಿ ರಾಜಕೀಯ ನೆಲೆಯನ್ನ ಕಂಡುಕೊಂಡು ಹತ್ತು ವರ್ಷ ಈ ತಾಲೂಕಿನ ಸರ್ವನಾಶ ಮಾಡಿರ್ತಕ್ಕಂಥವ್ರು ನೀವು. ನಾನು ಪಟ್ಟಿ ಕೊಡ್ತೇನೆ, ನೀವು ಪಟ್ಟಿ ಕೊಡಿ ನೋಡೋಣ ನಿಮ್ಮ ಸಾಧನೆ ಎಷ್ಟು. ರಸ್ತೆಗಳ ಪಟ್ಟಿ ಕೊಡ್ತೇನೆ ನಾನು ಎರಡೂವರೆ ವರ್ಷದಲ್ಲಿ ಮಾಡಿರ್ತಕ್ಕಂಥದ್ದು, ನೀವು ಹತ್ತು ವರ್ಷದಲ್ಲಿ ಮಾಡಿರುವಂತ ಪಟ್ಟಿ ಕೊಡಿ, ಯಾವ್ದಕ್ಕೆ ಯಾವ್ದು ತುಲನೆ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ. ಈ ತರ ಬೇಜವಾಬ್ದಾರಿಯಾಗಿ ಹೇಳಿಕೆ ಕೊಡುವಂಥದ್ದನ್ನ ಬಿಟ್ರೆ ಭವಿಷ್ಯ ಒಳ್ಳೇದಾಗ್ತದೆ. ನಿಮಗೆ ಅವಕಾಶ ಕೊಟ್ಟಾಗ ನೀವು ಮಾಡ್ಲಿಲ್ಲ, ನನಗೆ ಅವಕಾಶ ಕೊಟ್ಟಿದ್ದಾರೆ ಜನ. ಇವತ್ತು ನಾವು ಇವತ್ತು ಜನರ ಪರವಾಗಿ ನಾನು ಪ್ರಾಮಾಣಿಕವಾಗಿ ಇವತ್ತು ಎಲ್ಲಾ ಜನರ ಒಳ್ಳೇದಕ್ಕೋಸ್ಕರ ಇವತ್ತು ಮಂತ್ರಿಯಾಗಿ ನನ್ನ ಮೇಲೆ ಎಷ್ಟೇ ಒತ್ತಡ ಬೇರೆ ಬೇರೆ ಕಡೆ ಹೋಗ್ಬೇಕು, ಎಷ್ಟೇ ನಾನು ಕಾರ್ಯ ಒತ್ತಡ ಇದ್ರು ಕೂಡ ಕ್ಷೇತ್ರದಲ್ಲಿ ಆಗ್ಬೇಕಾಗಿರ್ತಕ್ಕಂಥ ಕೆಲಸಗಳನ್ನ ಒಂದು ಕೂಡ ಚಾಚು ತಪ್ಪದೆ ಅದನ್ನ ಮಾಡುವಂತದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿ ಸಾಧನೆ ಮಾಡಿ ನಮ್ಮ ಮುಂದೆ ಕಾಮಗಾರಿಗಳು ಇವತ್ತು ಆಗ್ತಾ ಇರ್ತಕ್ಕಂಥದ್ದನ್ನ ನೋಡಿ ಇವತ್ತು ಅವ್ರಿಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. Chikkaballapur ಸ್ಟೇಡಿಯಂಗೆ ಹತ್ತು ಕೋಟಿ ರೂಪಾಯಿ ಕೊಡ್ಸಿದ್ದೀನಿ, ಅದು ಕೂಡ ಟೆಂಡರ್ ಈಗ ಕರಿಬೇಕು ಅವರು ಸೋಮವಾರ. ಬಹಳ ಸ್ಲೋ ಇದ್ದಾರೆ ಸ್ವಲ್ಪ ಇವರು, ಸ್ವಲ್ಪ ನನ್ನ ಸ್ಪೀಡ್ಗೆ ಯಾರು ಇವ್ರು ಯಾರು ಬರೋದೇ ಇಲ್ಲ.
ಅದೊಂದು ಸಮಸ್ಯೆ ಆಗ್ಬಿಟ್ಟಿದೆ ನನಗೆ, ನಾನೇ ತಳ್ಳಬೇಕು. Nandi ಹಿಲ್ಸ್ಗೆ ಹತ್ತು ಕೋಟಿ ಕೊಡ್ಸಿದ್ದೀನಿ, ಒಂಬತ್ತು ಕೋಟಿ. ಅದ್ರ ಮೇಲೆ ಅಲ್ಲಿ ಕೂಡ ಎಲ್ಲ ಇಷ್ಟೆಲ್ಲ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀವಿ. ಪಾಪ ಅಲ್ಲಿ ಯಾರೋ ಒಬ್ಬ ಎಂ ಪಿ ಆಗಿ, ಎಂ ಎಲ್ ಎ ಆಗಿ, ಮಿನಿಸ್ಟರ್ ಆಗಿ ಒಂದು ಎಂ ಆರ್ ಐ ಕೊಡ್ಸಕ್ಕಾಗಿರ್ಲಿಲ್ಲ Chikkaballapur ಕ್ಕೆ. ಡಯಾಗ್ನೋಸ್ಟಿಕ್ ಬ್ಲಾಕ್ ಅಂತೇಳಿ ನಮ್ಮ ಪರೀಕ್ಷಾ ಪ್ರಾಧಿಕಾರದಲ್ಲಿ ಎಂಟು ಕಾಲು ಕೋಟಿ ಕೊಡಿಸಿ ಅದು ಕಾಮಗಾರಿ ಪೂರ್ಣ ಆಗ್ತಾ ಇದೆ. ಎಂ ಆರ್ ಐ ಹನ್ನೊಂದು ಹನ್ನೆರಡು ಕೋಟಿ ಎಂ ಆರ್ ಐ ಟೆಂಡರ್ ಪ್ರಕ್ರಿಯೆಯಲ್ಲಿದೆ. ಅದೇ ಇಲಾಖೆ ಮಂತ್ರಿಯಾಗಿ ಅವರಿಗೆ ಸ್ವಂತ ಕ್ಷೇತ್ರದಲ್ಲಿ ಒಂದು ಎಂ ಆರ್ ಐ ಇಲ್ಲ ಅನ್ನೋ ಪರಿಜ್ಞಾನ ಇರಲಿಲ್ಲ, ಬಿಡುವಿರ್ಲಿಲ್ಲ. ರಾತ್ರಿ ಹೊತ್ತು ಅವತ್ತಿನ ನಾಯಕರನ್ನ ಕರ್ಕೊಂಡೋಗಿ ನಶೆಯಲ್ಲಿ ತೇಲಿಸಿ ಸೈನ್ ಹಾಕ್ಸ್ಕೊಳ್ತಾ ಇದ್ರು, ಏನು ಫೈಲ್ಗಳ ಮೇಲೆ. ಅಧಿಕಾರಿಗಳು ಹೇಳೋರಂತೆ, ಏನ್ರಿ ಫುಲ್ ನಶೆ ವಾಸನೆ ಇದೆ ಫೈಲೆಲ್ಲ, ರಾತ್ರಿ ಅದು ಎಲ್ಲಿ ಯಾವ ಟೈಮಲ್ಲಿ ಸೈನ್ ಮಾಡಿಸಿದ್ರು ಅಂತ. ರಾತ್ರಿ ನಾನು ಎಷ್ಟೋ ಸತಿ ಹೇಳಿದ್ದೀನಿ, ನಾವೆಲ್ಲ ಹಗಲೊತ್ತು ಕೆಲಸ ಮಾಡಿದ್ರೆ ಅವ್ರು ರಾತ್ರಿ ಹೊತ್ತು ಕೆಲಸ ಮಾಡ್ತಾ ಇದ್ರು. ಇವ್ರು ನನ್ನ ಬಗ್ಗೆ ಆರೋಪ ಮಾಡ್ತಾರೆ, ಅವ್ರು ಯಾರೋ ಗೆಸ್ಟ್ ಫ್ಯಾಕಲ್ಟಿ, ಪಾಪ ಅವ್ರಿಗೆ ಸಂಬಳ ಸಿಗೋದು ಮೂವತ್ತೆರಡು ಸಾವಿರದಿಂದ ನಲವತ್ತು ಸಾವಿರ, ಅವ್ರ ಹತ್ರ ಲಕ್ಷಾಂತರ ರೂಪಾಯಿ ಇಸ್ಕೊಂಡ್ಬಿಟ್ಟಿದ್ದೀನಿ ನಾನು. ನಮಗ್ ಗೊತ್ತಿದೆ ಆ ಕಷ್ಟ ಏನು ಅನುಭವಿಸ್ತಾ ಇದೀವಿ. ಅವರು ಬೈತಾವ್ರೆ, ಇವರು ಬೈತಾವ್ರೆ, ಏನ್ ಹೇಳ್ಬೇಕು ಅನ್ನೋ ಪರಿಜ್ಞಾನ ಇಲ್ಲ. ಅವನು ಮಾತಾಡ್ತಾನೆ ಅದೇನೋ ಕೈಗಾರಿಕೆ ಅದಂತ. ಒಂದು ಎಕರೆ ಕೈಗಾರಿಕೆ ಮಾಡಿಲ್ಲ ಯೋಗ್ಯತೆಗೆ. ಮೂರುವರೆ ವರ್ಷ ಮಂತ್ರಿ ಆಗಿದ್ದ, ಒಂದು ಎಕರೆ ಒಂದ್ ಎಕರೆ ಕೈಗಾರಿಕೆ ಪ್ರದೇಶ ಈ ಜಿಲ್ಲೆಯಲ್ಲಿ ಮಾಡಿದ್ರೆ ನೀವೇನ್ ಹೇಳ್ತೀರ? ಇವತ್ತು ಸಂತೋಷವಾಗಿ ನಮ್ಮ ಭಾಗದಲ್ಲಿ ರೈತರು ಮಾಡಿ ಅಂತ ಹೇಳಿ ಮುಂದೆ ಬಂದಿದ್ದಾರೆ. ಈಗಾಗಲೇ ಇನ್ನ ಬೇರೆ ಬೇರೆ ಅದಕ್ಕೆ ಜಾಗ ಕೊಡೋದಕ್ಕೆ ಮಾಡ್ತಾ ಇದೀವಿ. ಏನೋ ಈ ಭಾಗದಲ್ಲಿ ಕೈಗಾರಿಕೆಗಳು ಚೆನ್ನಾಗ್ ಆಗ್ಬೇಕು, ರೈತರಿಗೆ ಅಂತರ್ಜಲ ವೃದ್ಧಿ ಮಾಡುವಂಥದ್ದು ಆಗ್ಬೇಕು, ಎರಡೂ ಸಮಾನವಾಗಿ ನಾವು ಪರಿಗಣಿಸ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ನಾವು ಮಾಡ್ತಾ ಇದ್ದೀವಿ. ಇದು ಯಾವುದು ಸಹಿಸ್ಕೊಳಕ್ ಅವ್ರಿಗೆ ಆಗ್ತಾ ಇಲ್ಲ. ಸುಮ್ಮನೆ ಮಾತಾಡ್ಬಿಡೋದು. ರಾತ್ರಿ ಹೊತ್ತು ಯಾರು ಅಲ್ಲಿ ಫೋರ್ ಸೀಸನ್ಸ್ ಹೋಟ್ಲಲ್ಲಿ ಯಾರು ಕರ್ಕೊಂಡು ಹೋಗ್ತಾ ಇದ್ರಿ, ಅಲ್ಲಿ ರಿಸಾರ್ಟ್ ಅಲ್ಲಿ ಯಾರು ಕರ್ಕೊಂಡು ಹೋಗ್ತಾ ಇದ್ರಿ, ಅದ್ಯಾರೋ ಉನ್ನತ ಮಟ್ಟದ ನಾಯಕರ ಹೆಂಡತಿ ಮಗ ಬಂದು ಬಾಯಿಗೆ ಬಂದಿದ್ದಿ ಮನೇಲಿ ಬಂದು ಬೈದ್ರು ಅಂತ ನನಗೆ ಮಾಧ್ಯಮದವ್ರು ಮಾಧ್ಯಮದವ್ರು ಹೇಳ್ತಾ ಇದ್ರು. ಯಾರು ಬಂದು ಬೈದಿದ್ದಿ ಮನೆಯಲ್ಲಿ? ಇಂಥ ಅಲ್ಕ ಕೆಲಸ ಯಾಕೆ ಮಾಡ್ತೀಯಾ, ನಮ್ಮ ಯಜಮಾನ್ರನ್ನ ಯಾಕೆ ಹಾಳು ಮಾಡ್ತೀಯ ಅಂತ ಬೈದವ್ರು ಯಾರು? ಇದ್ರ ಬಗ್ಗೆ ಏನಾದ್ರೂ ಹೇಳ್ತೀರಾ ಮಾನ್ಯ ಸುಧಾಕರ್ ಅವರೇ, ಲೋಕಸಭಾ ಸದಸ್ಯರು? ಇದ್ರ ಬಗ್ಗೆ ಉತ್ತರ ಕೊಡಕ್ಕಾಗತ್ತಾ ನಿಮ್ ಕೈಯಲ್ಲಿ? ಯಾರು ನಿಮ್ ಮನೇಲಿ ಬಂದು ಬೈದವರು? ರಾತ್ರಿ ಎರಡು ಗಂಟೆ ಮೂರು ಗಂಟೆಗೆ ತೇಲಾಡಿಸ್ಕೊಂಡು ನಮ್ಮ ನಮ್ಮ ಯಜಮಾನ್ರನ್ನ ಮನೆಯಲ್ಲಿ ಮಲಗಿಸ್ತಿದ್ರಲ್ಲ ತಂದು, ಯಾರು ಅಂತ ಹೇಳಿ ಯಾಕೆ ನಿಮ್ಮ ಹತ್ರ ಗಲಾಟೆ ಮಾಡಿದ್ರು? ನಾನು ಹೇಳ್ತಾ ಇರ್ಲಿಲ್ಲ, ನಿಮ್ ಪಕ್ಷದವರೇ ಮಾತಾಡ್ತಿದ್ರು. ಅವತ್ತಿನ ಪರಿಸ್ಥಿತಿ ಏನಿತ್ತು ಅಂತ ನಿಮ್ ಪಕ್ಷದವ್ರು ಹೇಳ್ತಾ ಇದ್ರು. ಇಷ್ಟೆಲ್ಲ ನಿಮ್ದು ಇಟ್ಕೊಂಡು ವಿನಾಕಾರಣ ನನ್ನ ಮೇಲೆ, ನಮ್ಮ ಅಣ್ಣನ ಮೇಲೆ, ಇನ್ನೊಬ್ಬರ ಮೇಲೆ, ನಮ್ಮ ಅಣ್ಣ ಇಲ್ಲಿ ಜವಾಬ್ದಾರಿ ಹೊತ್ಕೊಂಡು ನನ್ನ ಜವಾಬ್ದಾರಿ ಸ್ವಲ್ಪ ಕಮ್ಮಿ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ.
ಎಲ್ಲ ಈ ಈ ರೀತಿ ನೀವು ಮಾಡ್ದಂಗೆ ಎಲ್ಲರೂ ಮಾಡ್ತಾರೆ ಅಂತ ಭಾವಿಸಿದ್ದೀರಾ. ಜಿಲ್ಲೆಯಲ್ಲಿ ಅಧಿಕಾರಿಗಳನ್ನ ಕೇಳಿ ನಾನು ಯಾವ ರೀತಿ ನಡ್ಕೊಳ್ತಾ ಇದ್ದೀನಿ, ಯಾವ ರೀತಿ ಅಧಿಕಾರಿಗಳ ಹತ್ರ ಕೆಲಸ ಮಾಡಿಸ್ತಾ ಇದ್ದೀನಿ. ನಿಮ್ಮಾಗಿ ನಾನು ಯಾವತ್ತೂ ನಡ್ಕೊಂಡಿಲ್ಲ, ನಿಮ್ ತರ ರಾಜಕಾರಣ ನಾನು ಮಾಡಿಲ್ಲ. ಕೋವಿಡ್ ಸಂದರ್ಭದಲ್ಲಿ ಇಪ್ಪತ್ತ ಏಳು ಜನ ಸಾವಿಗೆ ನಾನು ಕಾರಣ ಆಗ್ಲಿಲ್ಲ. ಕೋವಿಡ್ ಸಂದರ್ಭದಲ್ಲಿ ಆ ಕಷ್ಟದ ಪರಿಸ್ಥಿತಿಯಲ್ಲಿ ಲೂಟಿ ಮಾಡ್ತಕ್ಕಂಥ ಕೆಲಸಗಳನ್ನ ನಾವು ಮಾಡಿಲ್ಲ. ಇವೆಲ್ಲ ಸ್ವಲ್ಪ ಜವಾಬ್ದಾರಿಯಿಂದ ಮಾತಾಡಿದ್ರೆ ಬಹುಶಃ ನಿಮ್ಗೂ ಶೋಭೆ ತರ್ತದೆ. ಅತಿಥಿ ಉಪನ್ಯಾಸಕರ ಸಮಸ್ಯೆ ಏನು ಅಂತ ಮೊದಲು ತಿಳ್ಕೊಳ್ಳಿ.